ಶ್ರೀ ಗುರು ಬಸವಲಿಂಗಾಯ ನಮಃ. ಪತ್ರಕರ್ತನ ವೃತ್ತಿ ತುಂಬ ರೋಚಕವಾದದ್ದು ಮತ್ತು ಸಮಾಜ ಬೆಲೆ ಕೊಡುವಂಥದ್ದು ಮತ್ತು ಬೆಲೆಯನ್ನು ಪಡೆದುಕೊಳ್ಳುವಂಥದ್ದು. ಇದರಲ್ಲಿ ಎರಡು ಮಾ ಎರಡು ಮಾತುಗಳಿಲ್ಲ. ಹಾಗೆಯೇ ಪ್ರಾಮಾಣಿಕವಾಗಿ ನಿಷ್ಠುರವಾಗಿ ಬರೆದರೆ ಆ ಪತ್ರಕರ್ತನಿಗೆ ಇವತ್ತಿನ ಈ ಸಮಾಜದಲ್ಲಿ ಉಳಿಗಾಲ ಖಂಡಿತವಾಗಿಯೂ ಇಲ್ಲ ಅಂತ ಅನ್ನಿಸ್ತಾ ಇದೆ. ಆ ಸ್ಪಂದಿಸುವ ಜನ ಇದ್ದಾಗ, ಆ ಬರವಣಿಗೆ ಬಗ್ಗೆ ಪ್ರೀತಿ ಇದ್ದಾಗ, ಆ ಬರಹಗಾರನ ಬಗ್ಗೆ ಒಲವಿದ್ದಾಗ, ಆ ಬರಹಗಾರನ ಬಗ್ಗೆ ಆತನ ವ್ಯಕ್ತಿತ್ವದ ಬಗ್ಗೆ ಯಾವುದೇ ರೀತಿಯಾದ ತಕರಾರುಗಳಿಲ್ಲದೆ ಇದ್ದಾಗ ಆ ಪತ್ರಿಕೆ ಬಹುದೊಡ್ಡ ಕ್ರಾಂತಿಯನ್ನು ಕೂಡ ಮಾಡಬಲ್ಲದು. ಆ ಪತ್ರಿಕೆ ಹೇಳಿದಂಥ ಎಲ್ಲ ಬರಹಗಳು ತುಂಬ ಪರಿಣಾಮಕಾರಿ ಕೂಡ ಆಗಬಲ್ಲವು. ಹಿಂದೆ ಲಂಕೇಶ್ ಪತ್ರಿಕೆಯ ಲಂಕೇಶ್ ಪತ್ರಿಕೆಯಲ್ಲಿ ನನ್ನ ತಂದೆ ಲಿಂಗಣ್ಣ ಸತ್ಯಂಪೇಟೆ ಬರೆಯುವಾಗ ಉತ್ತರ ಕರ್ನಾಟಕದ ಬಹುಭಾಗಗಳಲ್ಲಿ ಈ ರೀತಿಯ ಚರ್ಚೆಗಳಾಗ್ತಾಯಿದ್ವು. ನನ್ನ ತಂದೆ ಒಬ್ಬ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ದಾಗೆ ಕೂಡ ಇಲ್ಲಿರತಕ್ಕಂಥ ಅನೇಕ ರಾಜಕಾರಣಿಗಳನ್ನು ಅವರ ಎಡಮುರಿಗೆಯನ್ನು ಕಟ್ಟಿ ಆ ಪತ್ರಿಕೆಯಲ್ಲಿ ಬರಹಗಳ ಮೂಲಕ ವರದಿ ಮಾಡ್ತಿದ್ದಾಗ ಬಹಳಷ್ಟು ಜನ ದಂಗಾಗ್ತಿದ್ರು. ಕೆಲವು ಅಧಿಕಾರಿಗಳನ್ನಂತೂ ಯಾಕೆ ಲಂಕೇಶ್ ಪತ್ರಿಕೆ ಲಿಂಗಣ್ಣವ್ರಿಗೆ ಹೇಳ ಅಂತಕ್ಕಂಥ ಒಂದು ಹೆದರಿಕೆಯ ಧ್ವನಿ ಕೂಡ ಜನಸಾಮಾನ್ಯದಿಂದ ಹೊರಟು ಬರ್ತಿತ್ತು. ಜೊತೆಗೆ ಅವತ್ತು ಸ್ಪಂದನೆ ಹೇಗಿತ್ತು ಜನರದಂದರೆ, ಇವ್ರನ್ನ ಆಯ್ಕೆ ಮಾಡಿ ಅಂದರೆ ಆಯ್ಕೆ ಮಾಡಿ ಕಳಿಸ್ತಿದ್ರು, ಇವರ ಮನೆಗೆ ಕಳಿಸಿದ್ರೆ ಮನೆಗೆ ಕಳಿಸ್ತಿದ್ರು. ಇಂಥ ಒಂದು ಪ್ರಭಾವ ಆ ಪತ್ರಿಕೆಯ ಬರವಣಿಗೆಗೆ ಇತ್ತು, ಆ ಖದರಿತ್ತು. ಇಂಥದ್ದೊಂದು ಸಂದರ್ಭ ಎದುರಾಗ್ತದೆ. ಇಂಥ ಸಂದರ್ಭದಲ್ಲಿ ನಾನು ಒಂದು ವರದಿಗಾಗಿ ಕಲಬುರಗಿ ಜಿಲ್ಲೆಯ ಒಂದು ತಾಲೂಕಿನ ಒಂದು ಊರಿಗೆ ಹೋಗುವ ಪ್ರಸಂಗ ಬರ್ತದೆ. ಅಲ್ಲೊಬ್ಬ ಮಾಜಿ ಕಮ್ಯುನಿಸ್ಟ್ ಲೀಡರ್ ಮಾಜಿ ಕಮ್ಯುನಿಸ್ಟ್ ಲೀಡರ್ ಸ್ವಾಮೀಜಿ ಆಗಿಬಿಟ್ಟಿದ್ದಾನೆ. ಅಲ್ಲೊಂದು ಹಾಳು ಬಿದ್ದಂಥ ಒಂದು ದೇಗುಲದ ಜಾಗ. ಆ ಜಾಗ ಜಾಗದಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಜನ ದಾಂಗುಳಿಟ್ಟು ಅಲ್ಲಿ ಹೋಗ್ತಾ ಇರ್ತಾರೆ. ಅದನ್ನು ಗಮನಿಸಿ ವರದಿ ಮಾಡಲಿಕ್ಕೆ ನನ್ನ ತಂದೆ ಕಳಿಸ್ತಾರೆ ಅಲ್ಲಿ. ಸಹಜವಾಗಿ ನಾನು ಟೂ ವೀಲರ್ಗಳ ಟೂ ವೀಲರ್ ಮೇಲೆ ಅಲ್ಲಿಗೆ ಹೋಗ್ತೀನಿ. ಜನಗಳು ಹಾಗೇ ಸೇರಿರ್ತಾರೆ. ಆದರೆ ವಾಸ್ತವವಾಗಿ ನಾನು ಪತ್ರಿಕೆಯ ವರದಿಗಾರ ಅಂತ ಹೇಳಿದರೆ ಆತ ಸ್ಪಷ್ಟವಾದ ವಿಚಾರ ನನಗೆ ಹೇಳೋದಿಲ್ಲ ಅನ್ನುವ ಕಾರಣಕ್ಕಾಗಿ ನಾನು ಬೇಕಂತಲೇ ಬೇರೆ ಹೆಸರನ್ನು ನಾನು ಹೇಳ್ತೇನೆ. ಆ ಸ್ವಾಮೀಜಿ ರೂಢಿಯಂತೆ ಎಲ್ಲರಿಗೂ ಒಡೆಯೋದು, ಬಡಿಯೋದು, ಅವುಗಳ ಕೆಟ್ಟ ಶಬ್ದಗಳ ಅವಾಚ್ಯ ಶಬ್ದಗಳ ಮೂಲಕ ಟೀಕೆ ಮಾಡೋದು ಇದೆಲ್ಲ ಸಹಜ. ಬೆನ್ನಿಗೆ ಬಾರಿಸಿದರೆ ಬಹುಶಃ ಮೈ ಒಂದು ಒಂದು ನಮೂನೆ ನಡುಕ ಉಂಟಾಗಬೇಕು ಅಂಥ ಜೋರು ರೀತಿಯಲ್ಲೇ ಬೆನ್ನಿಗೆ ಬಡಿತಕ್ಕಂಥ ಒಂದು ಕೆಲಸ. ಸದಾ ಎಲೆಯನ್ನು ಬಾಯಲ್ಲಿ ಹಾಕೊಂಡಿರ್ತಕ್ಕಂಥದ್ದು ಆತನ ಹವ್ಯಾಸ.
ಸಿಕ್ಕ ಸಿಕ್ಕವರಿಗೆ ಕೆಟ್ಟ ಕೆಟ್ಟ ಮಾತನಾಡೋದು ಆತನ ಚಾಳಿ. ದುರಂತ ಎಂಥದಂದರೆ, ಇಂಥ ವ್ಯಕ್ತಿಯ ಕೆಟ್ಟ ನಡವಳಿಕೆ ನೋಡಿ, ಅರಿಷ್ಟ ಸಂಘ ಸಂಗತಿಗಳನ್ನು ಗಮನಿಸಿ ಆತನ ಆತನಲ್ಲಿ ಜನ ದಾಂಗುಳಿಟ್ಟು ಹೋಗ್ತಾ ಇರ್ತಾರೆ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರು, ಹದಿಹರೆಯದ ಮಕ್ಕಳು ಕೂಡ ಅಲ್ಲಿ ಇರೋದು ನನಗೆ ನಿಜಕ್ಕೂ ಬೇಸರದ ಸಂಗತಿ ಇತ್ತು. ಆವಾಗ ಫೋನ್ನಲ್ಲಿ ಮಾತಾಡ್ತಾ ಇದ್ದ, ನಾನು ಅದನ್ನು ಕೇಳಿಸಿಕೊಂಡೆ. ಇವತ್ತಿನ ಅವ್ರ ಮಾಜಿ ಮುಖ್ಯಮಂತ್ರಿಗಳು ಅವ್ರ ಮಕ್ಕಳಿಗೆ ಫೋನ್ ಹಾಯಿಸಿ ಹೇಳ್ತಿದ್ದ, ಅವರ ಅವರನ್ನು ಏಕವಚನದಲ್ಲಿ ಕರೆದು ಕರೆದು ನಾನು ಒಂದು ಹರಳುಗಳು ಕೊಟ್ಟಿದ್ನಲ್ಲ, ಏಳು ಹರಳುಗಳು, ಆ ಮಾಜಿ ಪ್ರಧಾನಿಗಳ ಮನೆ ಮುಂದೆ ಹಾಕಿ ಬಂದಿರ್ತಾನೆ, ವಿಧಾನಸೌಧದ ಇಂಥ ಬಾಗಿಲಲ್ಲಿ ಮೂರು ಹರಳುಗಳು ಇಟ್ಟಿರ್ತಾನೆ, ಮತ್ತೊಬ್ಬ ಮಾಜಿ ಮುಖ್ಯಮಂತ್ರಿಗಳ ಮನೆ ಮುಂದ್ಗಡೆ ಎರಡು ಹರಳುಗಳು ಚೆಲ್ಲಿರ್ತಾನೆ ಅಂತ ಕೇಳ್ತಿದ್ರೆ ನನಗೆ ಸೋಜಿಗ ಆಗ್ತಿತ್ತು. ಅಂಥದ್ದೇನು ಆಶ್ಚರ್ಯ ಆಗಲಿಲ್ಲ. ಆದರೂ ಕೂಡ ನನ್ನ ಕೃತ್ರಿಮ ರೀತಿಯಲ್ಲಿ ಕೈಗಳನ್ನು ಮುಗಿದುಕೊಂಡು ವಿನಮ್ರನಾಗಿ ಅಲ್ಲಿತ್ತಿದ್ದೆ. ಸಹಜವಾಗಿ ನನ್ನ ಜೊತೆಗೆ ಬಂದಿರತಕ್ಕಂಥ ವ್ಯಕ್ತಿ ಕೂಡ ಮೂಕ ಪ್ರೇಕ್ಷಕನಾಗಿ ನಿಂತಿದ್ದ. ನನ್ನ ನೋಡಿದ ತಕ್ಷಣ, ಏ ಯಾಕೆ ಬಂದೆವು ಅಂತನ್ನೋ ರೀತಿಯಲ್ಲಿ ಕೇಳಿದ ಟೇಂಕಾರದಿಂದ. ನಾನು ಅಷ್ಟೇ ವಿನಮ್ರವಾಗಿ, ಇಲ್ಲ ಬುದ್ಧಿ, ನನಗೆ ಮದುವೆ ಆಗಿಲ್ಲ, ಆ ಕಾರಣಕ್ಕಾಗಿ ನಿಮ್ಮಲ್ಲಿ ಬಂದಿದ್ದೇನೆ. ಇಷ್ಟು ವರ್ಷಗಳಾದರೂ ಕೂಡ ನನಗೆ ಯಾರೂ ಹೆಣ್ಣು ಕೊಡ್ತಾ ಇಲ್ಲ, ನನ್ನ ಮದುವೆ ಆಗ್ತಿಲ್ಲ, ಆ ಕಾರಣವನ್ನು ಕೇಳಲು ನಿಮ್ಮ ಹತ್ರ ಬಂದಂತ ಸಲುವಾಗಿ ನಿಮ್ಮ ಹತ್ರ ಬಂದಿದ್ದೇನೆ. ನೀವೇ ನನಗೆ ದಾರಿಯನ್ನು ತೋರಿಸ್ಬೇಕು, ನೀವೇ ನನಗೆ ದಿಕ್ಕು ಅಂತ ಅನ್ನೋ ರೀತಿ ಒಳಗಡೆ ಮಾತಾಡಿದೆ. ಆ ಹಾಗಾದ್ರೆ ಹಾಗಾದ್ರೆ ನೀ ಏನು ಮಾಡ್ತೀಯ ಕೆಲಸ ಅಂತ ಆ ಸ್ವಾಮೀಜಿ ನನ್ನ ಕೇಳಿದ. ನಾನು ಹೇಳಿದೆ, ಇಲ್ಲ ನಾನೇನು ಮಾಡೋದಿಲ್ಲ, ಪೆಟ್ರೋಲ್ ಬಂಕ್ ಒಂದರಲ್ಲಿ ಆ ಡೀಸೆಲ್ ಪೆಟ್ರೋಲ್ ಆಗ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ದೆ. ಯಾ ಅವ್ರು ಎಷ್ಟು ಕೊಡ್ತಾರೆ ದುಡ್ಡು ಅಂತ ಕೇಳ್ದೆ. ಅದು ಎರಡು ಸಾವಿರ ಮೂರು ಸಾವಿರ ಕೊಡ್ತಾರ ಅಜ್ಜರೇ ಬುದ್ಧಿ ಅಂತ ನಾನು ಅಂದೆ. ಹಾಗಾದರೆ ನಾನು ಯಾವಾಗಾದ್ರೂ ಅಕ್ಕ ಅಕ್ಕ ಅತ್ತ ಹೋಗುವಾಗ ನನ್ನ ಗಾಡಿಗೆ ಫುಲ್ ಮಾಡ್ಬೇಕು ನೋಡಿ ಪೆಟ್ರೋಲ್ ಅಂತ. ಆಯ್ತು ಬುದ್ಧಿ, ನೀವು ಹೇಳ್ದಂಗೆ ನಾನು ಕೇಳ್ತೀನಿ, ಆಯ್ತು ಅಜ್ಜರೇ, ಆಯ್ತು ಆಯ್ತು ಸ್ವಾಮೀಜಿ ಅಂತ ಹೇಳಿದೆ. ಅಂದಾಗ ನಿನ್ನ ಹೆಸರೇನು ಅಂತ ಕೇಳ್ದೆ. ನನ್ನ ಹೆಸರನ್ನು ಮರೆ ಮಾಚಬಾರ್ದು ಅನ್ನೋ ಕಾರಣಕ್ಕಾಗಿ ವಿಶ್ವನಾಥ್ ಅಂತ ಹೇಳಿದೆ. ಆಗ ಅದಷ್ಟೇ ಸಾಕಾಗಿತ್ತು. ನನ್ನ ಫೋನ್ ನಂಬರ್ ಕೇಳಿದ. ಫೋನ್ ನಂಬರ್ ಕೂಡ ಸತ್ಯವಾದ ಸರಿಯಾದ ಫೋನ್ ನಂಬರೇ ಕೊಟ್ಟೆ. ಯಾಕಂದರೆ ಬೈ ಚಾನ್ಸ್ ಅಲ್ಲಿ ಫೋನ್ ಹತ್ತಿದಾಗ ನನ್ನ ಫೋನ್ ನನ್ನ ಫೋನಿಗೆ ಹತ್ತದೆ ಬೇರೆ ಫೋನ್ ನಂಬರಿಗೆ ಹೋದರೆ ಅವಘಡ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ನನ್ನ ನಂಬರನ್ನೇ ಕೊಟ್ಟೆ. ಆತ ನನ್ನ ನಂಬರ್ನಲ್ಲಿ ಫೀಡ್ ಮಾಡಿಕೊಂಡ. ಆಗ ಅಲ್ಲಿ ನಿಂತಾಗ ಜನಗಳ ಕೆಲವು ಘಟನೆಗಳನ್ನು ನಾನು ಗಮನಿಸಿದೆ. ಇಬ್ಬರು ಎಜುಕೇಟೆಡ್, ಇಬ್ಬರು ಶಾಲೆ ಓದಿದರೆ ಗಂಡ ಮತ್ತು ಹೆಂಡತಿ. ಒಬ್ಬ ಹದಿಹರೆಯದ ಮಗಳನ್ನು ಕರ್ಕೊಂಡು ಬಂದಿದ್ದಾರೆ. ಆ ಹದಿಹರೆಯದ ಮಗಳನ್ನು ಕುರಿತು ಈ ಸ್ವಾಮೀಜಿ ಹೇಳ್ತಾ ಇದ್ದೇನೆ, ಈ ಮಣಕ ಬೆದಿಗೆ ಬಂದಿದೆ, ಈ ಮಣಕ ಬೆದಿಗೆ ಬಂದಿದೆ, ಇದನ್ನು ಇಲ್ಲೇ ಬಿಟ್ಟು ಹೋಗ್ರಿ ಅಂತ ಹೇಳ್ತಾರೆ. ಎಂಥ ಸಂಗತಿ ಅದು. ಅವರಿಬ್ಬರು ಗಂಡ ಹೆಂಡತಿ ಎಷ್ಟೇ ಎಜುಕೇಟೆಡ್ ಆಗಿದ್ರು ಕೂಡ ಬಟ್ಟೆಯಲ್ಲಿ ಹಾಕೋ ಥರ ಕಾಣ್ತಾರೆ, ಸುಸಂಸ್ಕೃತವಂತರಾಗಿ ಕಾಣ್ತಾರೆ. ಆದರೆ ಮಕ್ಕಳಿಗಿಂತ ಕೆಟ್ಟ ಶಬ್ದವನ್ನು ಬೈಯುವಾಗ ಆ ತಂದೆ ತಾಯಿಗಳಾಗಲಿ ಅಲ್ಲಿ ಸುತ್ತ ನೆರೆದವರಾಗಲಿ ಯಾರೂ ಮಿಸಿಗಾಡಲಿಲ್ಲ. ಬಹಳಷ್ಟು ಜನ ಅಲ್ಲಿ ನೋಡಿದೆ, ಸಣ್ಣ ಸಣ್ಣ ವಯಸ್ಸಿನ ಹುಡುಗಿಯರು ಅಲ್ಲಿ ಇದ್ದರು ಮಠದಲ್ಲಿ. ಅವರಿಗೆ ಕೇಳಿದೆ, ಅವರಿಗೆ ಏನೇನೋ ಮಾನಸಿಕ ಕ್ಲೇಶಗಳಿವೆ, ಹಾಗಾಗಿ ಅವರನ್ನು ಮನೆಯಲ್ಲಿ ಬಿಟ್ಟು ಇಲ್ಲೇ ಮಠದಲ್ಲಿ ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ದ. ನನಗೆ ನಿಜಕ್ಕೂ ತುಂಬ ಆತಂಕ ಆಯಿತು. ಈ ಸಂದರ್ಭವನ್ನೇ ನಾನು ಬೆರಗುಣ್ಣು ಬೆರಗುಣ್ಣಿಂದ ನೋಡ್ತಾ ಇರುವಾಗ ನನ್ನ ಮೇಲೆ ಧಪ್ ಅಂತ ರೊಪ್ ಅಂತ ಒಂದು ಬಡಿದಂಥ ಒಂದು ಶಬ್ದ ಬಂತು. ನೋಡಿದಾಗ ನಾನು ನಿಜಕ್ಕೂ ನನ್ನ ಮೈ ಮರಗಟ್ಟು ಹೋಯಿತು. ಇದನ್ನು ಗಮನಿಸಿದಂಥ ನನ್ನ ಜೊತೆಗೆ ಬಂದಂಥ ಯುವಕ ತುಂಬ ಕೋಪಿಷ್ಠನಾಗಿ ಇನ್ನೇನು ಆತನಿಗೆ ಹೊಡಿಬೇಕಂದಾಗ ನಾನು ಕಣ್ಣು ಸನ್ನೆ ಮಾಡಿದೆ. ನಾನು ಬಂದದ್ದು ಪತ್ರಿಕೆಯ ವರದಿಗಾಗಿ, ಆತನ ಜೊತೆ ಜಗಳಾಡೋದಕ್ಕೆ ಅಲ್ಲ ಅಂತ ಹೇಳಿದಾಗ ಆತ ಅನಿವಾರ್ಯವಾಗಿ ಸುಮ್ಮನಿರಬೇಕಾಯಿತು. ಇದನ್ನು ನಾನು ಪತ್ರಿಕೆಯಲ್ಲಿ ವರದಿ ಮಾಡೋದಕ್ಕಿಂತ ಮುಂಚೆ ಸಾಕಷ್ಟು ಜನ ಅಲ್ಲಿ ಬರತಕ್ಕಂಥ ಭಕ್ತಾದಿಗಳನ್ನು ಕೇಳಿಕೊಂಡೆ, ವಿನಂತಿಸಿಕೊಂಡೆ. ಅವರ ಎಲ್ಲ ಸಂಕಷ್ಟಗಳನ್ನು ನಾನು ಗಮನಿಸಿದೆ. ನನಗೆ ಒಂದು ಸಂಗತಿ ಗೊತ್ತಾದ್ದೇನೆಂದರೆ, ಈ ಮನುಷ್ಯ ಮೂಲತಃ ಕಮ್ಯುನಿಸ್ಟ್ ವಿಚಾರಗಳನ್ನು ಉಳ್ತಕ್ಕಂಥ ವ್ಯಕ್ತಿ. ಈತ ಬೈ ಚಾನ್ಸ್ ಈಗ ಮಠಾಧೀಶನಾಗಿದ್ದಾನೆ, ಸ್ವಾಮೀಜಿ ಆಗಿದ್ದಾನೆ. ಬಹುಶಃ ಆ ಸಂಘಟನೆಯಲ್ಲಿದ್ದಾಗ ಈತನ ಹೊಟ್ಟೆ ಹೊರಲಿಕ್ಕೆ ಸಾಧ್ಯ ಆಗಲಿಲ್ಲ. ಮೋಸ ಮಾಡಿಯಾದರೂ ಇಲ್ಲಿ ಹೊಟ್ಟೆ ಹೊರಿಬೇಕಂತ ಇದೇ ಮನುಷ್ಯ ಬಂದಿದ್ದಾನೆ. ಇವನು ನಿಜಕ್ಕೂ ಕಚ್ಚೆ ಹರಕ ಅನಿಸ್ತು. ಆತನ ಹೆಸರಿಡಿದು, ಆತನ ಊರಿನ ಹೆಸರಿಡಿದು ಅಲ್ಲಿ ಕಚ್ಚೆ ಹರುಕ ಅಂತಲೇ ಗೌರಿ ಲಂಕೇಶ್ ಪತ್ರಿಕೆಯಲ್ಲಿ ಬರದೆ. ಬರೆದಾಗ ನೋಡಬೇಕಾಗಿತ್ತು, ಆ ಮನುಷ್ಯ ಒಂದಿನ ಆಕಸ್ಮಿಕವಾಗಿ ನನ್ನ ಮನೆ ರಸ್ತೆಗಿದೆ, ಆ ರಸ್ತೆ ಮನೆಯಲ್ಲಿ ಬೆಳ್ಳಂ ಬೆಳ್ಳಂ ಬೆಳಗ್ಗೆ ಗಾಡಿ ತಗೊಂಡು ಟಾಕ್ ಟೀಕಾಗಿ ಆ ಮನೆ ಮುಂದೆ ಬಂದು ನಿಂತ. ಮನೆ ಮುಂದೆ ನಿಂತ ನಾನು ಇನ್ನು ಆವಾಗ ಬೆಳಗ್ಗೆ ಬೆಳ್ಳಂ ಬೆಳಗ್ಗೆ ಹಲ್ಲು ಉಜ್ತಾ ಇದ್ದೆ. ನನ್ನ ಬ್ರಷ್ ಇನ್ನೂ ಬಾಯಲ್ಲಿ ಬಾಯಲ್ಲಿತ್ತು, ಒಸಡಿನಲ್ಲೇ ಇತ್ತು. ಅದಕ್ಕೆ ಮತ್ತಷ್ಟು ಪೇಸ್ಟ್ ಹಾಕ್ಸ್ಕೊಂಡು ಕ್ಯಾಕರ್ಸಿ ಆತನ ಮುಖಕ್ಕೆ ರೀತಿಯೊಳಗಡೆ ರಾಚಿ ಉಗುಳುವಂತೆ ಉಳಿದೆ. ಆ ಮನುಷ್ಯ ಅಲ್ಲಿಂದ ಪಲಾಯನಾಗಿದ್ದ. ಸತ್ಯ ಘಟನೆಗಳ ಕುರಿತು ನಿಷ್ಠುರವಾದಂಥ ಬರವಣಿಗೆನೆ ಬರೆದಾಗ ಆತನ ಕಡೆ ನೋಡೋರಾಗಲಿ, ಆತನ ಕಡೆ ಲಕ್ಷ್ಯ ಕೊಡೋರಾಗಲಿ ಯಾರೂ ಇರೋದಿಲ್ಲ. ಇದೆಲ್ಲ ಗಮನಿಸಿ ನಾನು ಊರಿಗೆ ಹೊರಟಿದ್ದೆ. ಅಲ್ಲಿಂದ ಮತ್ತೆ ಫೋನ್ ಬಂತು. ಅಲ್ಲಿ ಯಾರ ಕಡೆ ಯಾರ ಮುಂದೆ ಬಡಿವಾರ ಮಾಡಬೇಕು ಅನ್ನೋ ಗೊತ್ತಿಲ್ಲ ಸ್ವಾಮಿ. ನನಗೆ ಫೋನ್ ಹಚ್ಚಿ ಲೇ ಈಶಾ ಅಂತ ಫೋನ್ ಹಚ್ಚಿದ. ಯಾಕಲೇ ಅಂತ ನಾ ಕೇಳಿದೆ. ಆಗಲೇ ಬಂದಿದ್ದೆಲ್ಲಪ್ಪ ನೀನೇ? ಹೌದಲೇ ನಾನೇ ಅಂತಂದೆ. ಅಲ್ಲ ಲೇ ಅಂತೀಯಲ್ಲಪ್ಪ ಅಂತ ನನಗೆ ಕೇಳ್ದ. ಮತ್ತಿನ್ನೇನು ಅನ್ಬೇಕು ನಿನಗಂತ ನಾನಂದೆ. ಈ ಎಲ್ಲ ಸಂಗತಿಗಳ ಕುರಿತು ಪತ್ರಿಕೆಯಲ್ಲಿ ಬರದೆ ಆತನ ಮುಖವಾಡವನ್ನು ಬಯಲಾಕಿದೆ. ಈ ರೋಚಕ ಸಂಗತಿಗಳನ್ನು, ಈ ರೋಚಕ ಸಂಗತಿಯನ್ನು ನಿಮ್ಮ ಮುಂದೆ ಹಂಚಿಕೊಳ್ಬೇಕಂತ ನನಗೆ ಮನಸ್ಸಾಯಿತು. ಅದೆಲ್ಲ ನೋಡಿದಾಗ ಅನಿಸಿದ್ದು, ಕಾಗೆಯ ಮರಿ ಕೋಗಿಲೆ ಯಾಗಬಲ್ಲುದೆ, ಆಡಿನ ಮರಿ ಆನೆಯಾಗಬಲ್ಲುದೆ, ಸೀಳ ನಾಯಿ ಸಿಂಹದ ಮರಿಯಾಗಬಲ್ಲುದೆ, ಅರಿವು ಆಚಾರ ಸಮ್ಯಜ್ಞಾನವರಿಯದ, ಅರಿವು ಆಚಾರ ಸಮ್ಯಜ್ಞಾನವರಿಯದ ನಾಮವ ಹೊತ್ತು ತಿರುಗುವ ಗಾವಿಲರ ಮುಖವ ನೋಡಲಾಗದು ಅಮುಗೇಶ್ವರ ಅಂತಕ್ಕಂಥ ಮಾತು ನೆನಪಾಯಿತು. ಈ ಮಾತುಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿತ್ತು. ಯಾಕೆಂದರೆ ನಮ್ಮ ಸುತ್ತಮುತ್ತ ಧರ್ಮದ ಹೆಸರ ಮೇಲೆ, ದೇವರ ಹೆಸರ ಮೇಲೆ ಮತ್ತು ಮಠಾಧಿಪತಿ ಹೆಸರ ಮೇಲೆ ನಮ್ಮನ್ನು ಶೋಷಣೆ ಮಾಡ್ತಕ್ಕಂಥ, ನಮ್ಮನ್ನು ವಂಚಿಸ್ತಕ್ಕಂಥ ಗುಂಪಿದೆ ಅಂತ ನಿಮ್ಮೆಲ್ಲರಿಗೂ ತಿಳಿ ಹೇಳಬೇಕಾಗಿತ್ತು. ಹಾಗಾಗಿ ನಾ ಹಿಂದೆ ನಡೆದ ಘಟನೆಯನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.